बाबा साहेब अंबेडकर प्रोफेसर बी कृष्णपर हाट अन्ना मावली शंकर जी हाट के जिंदाबाद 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 बी एस एस जिंदाबाद ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ ಸಂವಿಧಾನ ವಿರೋಧಿ ಕೇಂದ್ರ ಸಚಿವ ಅಮಿತ್ ಶಾಕಾರ ಸಂವಿಧಾನ ವಿರೋಧಿ ಕೇಂದ್ರ ಸಚಿವ ಅಮಿತ್ ಶಾಗ ಹೇಳಿದಿಕ್ಕ ಪ್ರಜಾಪ್ರಭುತ್ವ ವಿರೋಧಿ ಕೇಂದ್ರ ಸಚಿವ ತಮಗೆಲ್ಲ ತಿಳಿದಿರುವ ಹಾಗೆ ಕೇಂದ್ರ ಸರ್ಕಾರದ ಗೃಹ ಮಂತ್ರಿ ಆಗಿರುವಂತಹ ಅಮಿತ್ ಶಾ ಅವರು ಹದಿನೆಂಟನೇ ತಾರೀಕು ಇದೇ ತಿಂಗಳು ಪಾರ್ಲಿಮೆಂಟ್ ನಲ್ಲಿ ಮಾತನಾಡುವಾಗ ಸಂವಿಧಾನದ ಮೇಲೆ ಚರ್ಚೆ ಆಗ್ತಾ ಇದೆ ಆ ಇಡೀ ಚರ್ಚೆಯಲ್ಲಿ ಮಾತನಾಡಿದಂತ ಎಲ್ಲ ಲೋಕಸಭಾ ಸದಸ್ಯರುಗಳು ಮತ್ತು ಅಲ್ಲಿರುವಂತಹ ಎಲ್ಲ ಸದಸ್ಯರುಗಳು ರಾಜ್ಯಸಭಾ ಮತ್ತು ಲೋಕಸಭಾ ಸದಸ್ಯರುಗಳು ಇಡೀ ಸಂವಿಧಾನ ರಚನೆ ಹೇಗಾಯ್ತು ಅದರಲ್ಲಿ ಬಾಬಾ ಸಾಹೇಬ್ರ ಪಾತ್ರ ಏನಿತ್ತು ಅನ್ನೋದ್ರ ಬಗ್ಗೆ ತುಂಬಾ ವಿಸ್ತಾರವಾಗಿ ಮಾತನಾಡ್ತಾ ಪ್ರತಿ ಪದ ಪದಕ್ಕೂ ಬಾಬಾ ಸಾಹೇಬ್ರನ್ನ ನೆನಪಿಸ್ಕೊಳ್ತಾ ಇದ್ರು ಆದ್ರೆ ಗೃಹ ಮಂತ್ರಿ ಆದಂತ ಅಮಿತ್ ಶಾರವರಿಗೆ ಅದು ಎಷ್ಟು ಮುಜುಗುರ ಆಗಿದೆ ಮತ್ತು ಎಷ್ಟು ಉರಿ ಹತ್ಕೊಂಡಿದೆ ಅಂದ್ರೆ ಅವನ ಮಾತುಗಳೆಲ್ಲ ಗೊತ್ತಾಗತ್ತೆ ಆತ ಮಾತಾಡುವಾಗಲ್ಲೇ ರಾಜ್ಯಸಭೆಯಲ್ಲಿ ಬಾಬಾ ಸಾಹೇಬ್ರ ಅಂಬೇಡ್ಕರ್ ಬಗ್ಗೆ ಮಾತಾಡೋದೇ ಒಂದು ಫ್ಯಾಷನ್ ಆಗ್ಬಿಟ್ಟಿದೆ ಅಂಬೇಡ್ಕರ್ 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 ಅಂತಾರೆ ಹೇಳೋ ಬದಲು ಅದೇ ದೇವ್ರನ್ನ ಪ್ರಾರ್ಥನೆ ಮಾಡಿದ್ರೆ ಅವ್ರು ಏಳೇಳು ಜನ ಸ್ವರ್ಗಕ್ಕೆ ಹೋಗ್ತಿದ್ರು ಅಂತಾರೆ ನನಗೆ ಗೊತ್ತಿಲ್ಲ ಅವನು ಇದುವರೆಗೆ ಸ್ವರ್ಗಕ್ಕೆ ಹೋಗ್ಬೇಕಾಗಿತ್ತು ಅವನೇನಾದ್ರೂ ಪ್ರಾರ್ಥನೆ ಮಾಡಿದ್ರೆ ಅವನ್ ಯೋಗ್ಯತೆ ಅದ್ರೆಲ್ಲ ಗೊತ್ತಾಗುತ್ತೆ ಅವನು ಪ್ರಾರ್ಥನೆ ಮಾಡಿಲ್ಲ ಅಂತ ಹೇಳಿ ಹಾಗಾಗಿ ಒಂದು ಪಾರ್ಲಿಮೆಂಟಿನ ಸಭಾಂಗಣದಲ್ಲಿ ಪಾರ್ಲಿಮೆಂಟ್ ಅಂದ್ರೆ ಅದು ಈ ದೇಶದ ದೇಗುಲ ಇದ್ದಂಗೆ ಜಗ ಇಲ್ಲಿ ದೇಶದ ಎಲ್ಲ ಆಗು ಹೋಗುಗಳ ಬಗ್ಗೆ ಅಲ್ಲಿ ಚರ್ಚೆ ಆಗುತ್ತೆ ನಮ್ಮ ಬದುಕಿನ ಬಗ್ಗೆ ಚರ್ಚೆ ಆಗುತ್ತೆ ನಾಡು ನುಡಿ ಗಡಿ ಜಲ ಇದರ ಬಗ್ಗೆ ಚರ್ಚೆ ಆಗುತ್ತೆ ಅಂಥ ಒಂದು ಒಂದು ಪಾರ್ಲಿಮೆಂಟ್ನಲ್ಲಿ ಈ ಮನುಷ್ಯ ಕೂತ್ಕೊಂಡು ಅಂಬೇಡ್ಕರ್ ಬಗ್ಗೆ ಎಷ್ಟು ಹಗುರವಾಗಿ ಮಾತನಾಡ್ತಾನಂದ್ರೆ ಈತನ ಒಳಗಡೆ ಎಂಥ ವಿಷ ತುಂಬಿದೆ ಅನ್ನೋದು ಇದ್ರ ಮೂಲಕ ಗೊತ್ತಾಗುತ್ತೆ ಹೀಗಾಗಿ ಇಡೀ ದೇಶದಲ್ಲಿ ಇವತ್ತು ದೊಡ್ಡ ರೀತಿಯ ಪ್ರತಿಭಟನೆಗಳು ಆಗ್ತಾ ಇದ್ದಾವೆ ಒಂದು ಕಡೆ ಈತನನ್ನ ಸಮರ್ಥನೆ ಮಾಡೋದಕ್ಕೆ ಸ್ವತಃ ಪ್ರಧಾನಮಂತ್ರಿಗಳ ಬಿಟ್ಟಿದ್ದಾರೆ ಈಗ ಮಂತ್ರಿಗಳು ಒಂದು ಕಡೆ ನಾನು ಪ್ರಧಾನಮಂತ್ರಿ ಆಗಿದ್ದೇ ಸಂವಿಧಾನದ ಮೂಲಕ ಅಂತಾರೆ ಆದ್ರೆ ಅದೇ ಅವರ ಪಕ್ಷದವರೇ ಪಕ್ಷದವರು ಸಂವಿಧಾನವನ್ನ ಸಾಕಷ್ಟು ಬಾರಿ ಟೀಕೆ ಮಾಡಿದ್ದಾರೆ ಮತ್ತು ಪಾರ್ಲಿಮೆಂಟ್ ಪಕ್ಕದಲ್ಲೇ ಜಂತರ್ ನಲ್ಲಿ ಸಂವಿಧಾನವನ್ನ ಸೂಕ್ ಹಾಕಿದ್ದಾರೆ ಅದರ ಬಗ್ಗೆ ಪ್ರಧಾನಮಂತ್ರಿಗಳು ಯಾವತ್ತಾದರೂ ಪ್ರತಿಕ್ರಿಯಿಸಿದಾರ ಇಲ್ವಲ್ಲ ಈ ದೇಶದ ಸಾಮಾಜಿಕ ಪರಿಸ್ಥಿತಿ ಹೇಗಿತ್ತು ಅನ್ನೋದು ಎಲ್ಲರಿಗೂ ಗೊತ್ತಿದೆ ಮನುಷ್ಯ ಯಾವ ರೀತಿ ಜಾತಿ ಜಾತಿಗಳ ನಡುವೆ ಒಂದು ಕಂದಕ ಇತ್ತು ಇವತ್ತಿಗೂ ಕೂಡ ಶೋಷಿತ ಸಮುದಾಯಗಳ ಮೇಲೆ ಹೇಗೆ ದಬ್ಬಾಳಿಕೆ ಆಗ್ತಾ ಇದೆ ಅನ್ನುವಂಥದ್ದನ್ನ ನಾವು ನೋಡಿದ್ದೇವೆ ಸೊ ಇವತ್ತು ಜಗತ್ತಿಗೆ ಯಾಕೆ ಹೊತ್ತು ಮರ್ಯಾದೆ ನಮ್ಮ ದೇಶಕ್ಕೆ ಯಾಕೆ ಮರ್ಯಾದೆ ಸಿಗ್ತಾ ಇದೆ ಯಾಕೆ ಗೌರವ ಸಿಗ್ತಾ ಇದೆ ಯಾಕೆ ಘನತೆ ಸಿಗ್ತಾ ಇದೆ ಅಂದ್ರೆ ಅದು ನಾನು ಹೇಳಿದ್ದಲ್ಲ ಅಲ್ಲಿ ಇವ್ರು ಯಾರು ದೊಡ್ಡ ದೊಡ್ಡ ಬಿಗ್ ಮೋಟಿವ್ಸ್ ಗಳು ಕರೀತಾರಲ್ಲ ಅಮೆರಿಕದ ಅಧ್ಯಕ್ಷ ಬರಾಕ್ ಒಬಾಮಾ ಬಂದಿದ್ರು ಸೌತ್ ಆಫ್ರಿಕಾ ಅಧ್ಯಕ್ಷರಾದಂತ ನೆಲ್ಸನ್ ಮಂಡೋಲಾ ಅವರು ಬಂದಿದ್ರು ಅವರೆಲ್ಲ ಬಂದು ಮಾತನಾಡಿದೇನು ಭಾರತಕ್ಕೆ ಜಗತ್ತಿನಲ್ಲಿ ತಲೆ ಎತ್ತಿ ನಿಲ್ಲೋದಿಕ್ಕೆ ಒಂದು ಗೌರವ ಘನತೆ ಸಿಕ್ಕಿದೆ ಅಂದ್ರೆ ಅದು ಬಾಬಾ ಸಾಹೇಬ್ರ್ ಬರೆದಿರುವಂತಹ ಸಂವಿಧಾನ ಮೂಲಕ ಅಂತ ಅಂದ್ರೆ ಈ ಸಂವಿಧಾನದ ಆಶಯಗಳನ್ನ ತಡ್ಕೊಳ್ಳೋದಿಕ್ಕೆ ಈ ಮನುವಾದಿಗಳಿಗೆ ಆಗ್ತಾ ಇಲ್ಲ ಏನಂತ ಹೇಳಿದ್ರೆ ಅಸಮಾನತೆ ಇರಬೇಕು ಮತ್ತು ಈ ದೇಶದ ಜನ ಯಾವತ್ತೂ ಈ ಮಾಲ್ವ ಜಾತಿಗಳ ಚಾಕ್ರಿ ಮಾಡಿಕೊಂಡಿರಬೇಕು ಅನ್ನುವಂಥದ್ದು ಹಾಗಾಗಿ ಅವರಿಗೆ ಆರ್ ಎಸ್ ಅದು ಹುಟ್ಟದಾಗಲಿಂದಲೇ ಈ ರೀತಿಯ ವಿಭಜನಕಾರಿ ಮನಸ್ಥಿತಿ ಆರ್ ಎಸ್ ಎಸ್ ಅದು ಹುಟ್ಟದ್ದೇ ವಿಭಜನೆ ದೇಶವನ್ನು ವಿಭಜನೆ ಮಾಡಬೇಕು ಅಂತಾನೆ ಹಾಗಾಗಿ ಅದು ದೇಶಕ್ಕೆ ಸಂವಿಧಾನವನ್ನು ಅರ್ಪಣೆ ಮಾಡುವ ಸಂದರ್ಭದಲ್ಲಿ ಅವರು ಅದರ ವಿರುದ್ಧ ದೊಡ್ಡ ರೀತಿಯಲ್ಲಿ ಪ್ರತಿಭಟನೆಗಳನ್ನ ಮಾಡಿದ್ರು ಅವ್ರು ಆರ್ ಎಸ್ ಅವರು ಈಗ ಅಧಿಕಾರಕ್ಕಾಗಿ ಸುಮ್ಮನೆ ಹೇಳ್ತಾರೆ ಅಷ್ಟೇ ಸಂವಿಧಾನದ ಬಗ್ಗೆ ಆದರೆ ಅವರ ಆಳದಲ್ಲಿ ಅವರ ಮನಸ್ಸು ಎಷ್ಟು ವಿಕೃತವಾಗಿದೆ ಎಷ್ಟು ವಿಷಪೂರಿತವಾಗಿದೆ ಅಂದ್ರೆ ಅವರಿಗೆ ಈ ಸಂವಿಧಾನದ ಬಗ್ಗೆ ಅವರಿಗೆ ಇಷ್ಟ ಇಲ್ಲ ಅದನ್ನ ಅವರ ಮುಂಜಾನೆ ಹೇಳಿದ್ದಾರೆ ಸಾವರ್ಕರ್ ಹೇಳಿದ್ದಾರೆ ಗೋಲ್ವಾಲ್ಕರ್ ಹೇಳಿದ್ದಾರೆ ಅವರೆಲ್ಲರೂ ಕೂಡ ಸಂವಿಧಾನದ ಮೇಲೆ ದಾಳಿ ಮಾಡ್ಕೊಂಡು ಬಂದಿರೋರನ್ನೇ ಹಾಗಾಗಿ ಇಂಥ ವ್ಯಕ್ತಿತ್ವಗಳು ಇಂಥ ಶಕ್ತಿಗಳನ್ನು ನಮ್ಮ ದೇಶದ ಜನ ಅರ್ಥ ಮಾಡ್ಕೊಳ್ಬೇಕು ಇಂಥ ಕೋಮುವಾದಿಗಳಿಗೆ ಇಂಥ ಸಂವಿಧಾನ ವಿರೋಧಿಗಳಿಗೆ ಅಧಿಕಾರ ಕೊಡೋದಿದೆಯಲ್ಲ ಅದು ದೊಡ್ಡ ದ್ರೋಹ ಅದು ಅವ್ರು ಏನು ಮಾಡ್ತಾರೆ ದೇಶ ರಾಷ್ಟ್ರ ಪ್ರೇಮದ ಹೆಸರಿನಲ್ಲಿ ದೇಶಭಕ್ತಿಯ ಹೆಸರಿನಲ್ಲಿ ಈ ಥರ ಜನರನ್ನು ಅಮಾಯಕರನ್ನು ಅವರನ್ನಲ್ಲಿ ಸುಳ್ಳುಗಳನ್ನ ಬಿತ್ತಿ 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 ಇವತ್ತು ಅಧಿಕಾರವನ್ನ ಹಿಡಿತಾ ಇದ್ದಾರೆ ಮತ್ತು ಕೋಟಿಗಟ್ಟಲೆ ಹಣ ಇದೆ ಅವ್ರ ಹತ್ರ ಯಾರೋ ಈ ಅದಾನಿ ಅಂಬಾನಿ ಅಂತ ಇಬ್ಬರನ್ನ ಸಾಕೊಂಡಿದ್ದಾರೆ ಇಡೀ ಹಣ ಆ ಕಡೆ ಹೋಗ್ತಾ ಇದೆ ಅದ್ರ ಮೂಲಕ ಕೇವಲ ಹತ್ತು ಜನ ಶ್ರೀಮಂತರನ್ನ ಜಗ ಅವ್ರನ್ನ ಸಾಕೊಂಡು ಅವ್ರ ಮೂಲಕ ಸರ್ಕಾರ ನಡೆಸ್ತಾ ಇದ್ದಾರೆ ಸೊ ನಾವೇಳೋದಿಷ್ಟೇನೆ ಈ ದೇಶದ ಜನ ಐವತ್ತ ನಂತರ ಹೇಗಿದ್ರು ಹಿಂದೆ ಹೇಗಿದ್ರು ಹಿಂದೆ ನಮ್ಮ ಪರಿಸ್ಥಿತಿ ಹೇಗಿತ್ತು ಈ ದೇಶದ ಹಿಂದುಳಿದ ಜಾತಿಗಳ ಈ ದೇಶದ ದಲಿತರ ಅಲ್ಪಸಂಖ್ಯಾತರ ಮಹಿಳೆಯರ ಪರಿಸ್ಥಿತಿ ಹೇಗಿತ್ತು ಸ್ವಾತಂತ್ರ್ಯ ಬಂದ ಮೇಲೆ ಮತ್ತು ಸಂವಿಧಾನ ಜಾರಿ ಆದ್ಮೇಲೆ ನಮ್ಮ ಪರಿಸ್ಥಿತಿ ಹೇಗಾಗಿದೆ ಇವತ್ತು ಶಿಕ್ಷಣ ಸಿಕ್ಕಿದೆ ಉದ್ಯೋಗ ಸಿಕ್ಕಿದೆ ಸಾಮಾಜಿಕವಾಗಿ ತಲೆ ಎತ್ತಿ ಗೌರವದಿಂದ ಬದುಕುವಂತಹ ಒಂದು ಅವಕಾಶ ನಮಗೆ ಸಿಕ್ಕಿದೆ ಅಂದ್ರೆ ಅದು ಸಂವಿಧಾನದ ಮೂಲಕ ಅದಕ್ಕೆ ಮೊದಲು ಮನಸ್ಸು ಸಿಗುತ್ತಿರುವ ಏನಿತ್ತು ನೀವು ಜೀತ ಮಾಡಬೇಕು ನೀವು ಚಾಕ್ರಿ ಮಾಡಬೇಕು ಮೂಲಜಾತಿಗಳವರ ಮಲಮೂತ್ರಗಳನ್ನ ಒತ್ತಬೇಕು ಎತ್ತಬೇಕು ಅವರ ಹೊಲಗದ್ದೆಗಳಲ್ಲಿ ಇದೇ ಇದ್ದದ್ದು ಸೊ ಇದರಿಂದ ಇವತ್ತು ಅದು ತಿರುಮರುವಾಗಿದೆ ತಿರುಮರುವಾಗಿದೆ ಅದನ್ನ ಅವರಿಗೆ ಆಗ್ತಾ ಇಲ್ಲ ಆ ರೀತಿ ಇರೋದ್ರಿಂದನೇ ಇವತ್ತು ಈ ಅಮಿತ್ ಶಾ ಅಂತ ಹೇಳಿ ಇಂಥ ಅವಿವೇಕಿಗಳು ಇವತ್ತು ಸಂವಿಧಾನದ ಹೆಸರಿ ಹೆಸರಲ್ಲಿ ಅಧಿಕಾರ ಪಡ್ಕೊಳ್ತಾರೆ ಸಂವಿಧಾನದ ಮೇಲೇನೆ ದಾಳಿ ಮಾಡ್ತಾರೆ ಇದನ್ನ ದೇಶದ ಜನ ಅರ್ಥ ಮಾಡ್ಕೊಳ್ಬೇಕು ಮೋದಿಗೆ ಏನಾದರೂ ಆತನಿಗೆ ಸಂವಿಧಾನದ ಬಗ್ಗೆ ಗೌರವ ಇದ್ರೆ ಕೂಡಲೇ ಆತನನ್ನ ವಜಾಗೊಡಿಸ್ಬೇಕು ಆತನನ್ನ ವಜಾಗೊಳಿಸಬೇಕು ಆದ್ರೆ ವಜಾಗೊಳಿಸೋದಿಲ್ಲ ಯಾಕಂದ್ರೆ ಮೋದಿಯ ಎಲ್ಲ ಆತನ ವಿವರಗಳು ಅಮಿತ್ ಶಾ ಹತ್ರ ಇದ್ದಾವೆ ಈತ ಏನನ್ನ ಮೋದಿ ಮತ್ತು ಇವರಿಬ್ ಚೆನ್ನಾಗಿ ಅಂಡರ್ಸ್ಟ್ಯಾಂಡಿಂಗ್ ಇದೆ ಇವ್ರೇನ್ ಮಾಡಿದಾನೆ ಅನ್ನೋದು ಮೋದಿ ಗೊತ್ತು ಮೋದಿ ಏನ್ ಮಾಡಿದ್ದಾರೆ ಅನ್ನೋದು ಈತನ್ ಗೊತ್ತು ಹಿಂಗಾಗಿ ಈ ಅವಳಿ ಜವಳಿಗಳು ಈ ವಿಕೃತ ವಾದಿಗಳು ಇವರು ಅಷ್ಟು ಸುಲಭವಾಗಿ ಅವರು ಒಬ್ರಿಗೊಬ್ರು ಬಿಟ್ಕೊಡೋದಿಲ್ಲ ಅದರಿಂದ ದೇಶದ ಜನನೇ ಇದಕ್ಕೆ ಉತ್ತರ ಕೊಡಬೇಕು ಈಗಾಗಲೇ ಅವ್ರಿಗೆ ಬುದ್ಧಿ ಕಲಿಸಿದ್ದಾರೆ ಅವರೇನೋ ಆಪ್ಗೆ ಬಾರ್ ಚಾರ್ಸೋ ಪಾರ್ ಅಂತ ಹೇಳಿ ದೊಡ್ಡದಾಗಿಡಿ ದೇಶಾದ್ಯಂತ ಓಡಾಡ್ತಾ ಇದ್ರು ಆದರೆ ದೇಶದ ಜನ ಅತ್ಯಂತ ವಿವೇಕದಿಂದ ವಿವೇಚನೆಯಿಂದ ಪ್ರಜಾಪ್ರಭುತ್ವವನ್ನು ಉಳಿಸ್ಕೊಂಡಿದ್ದಾರೆ ಮತ್ತು ಸಂವಿಧಾನವನ್ನು ಉಳಿಸ್ಕೊಳ್ಳುವ ಮೂಲಕ ಬಿ ಜೆ ಪಿಗೆ ಬಹುಸಂಖ್ಯಾತ ಅವರಿಗೆ ಯಾವುದೇ ಹೆಚ್ಚಿನ ರೀತಿಯಲ್ಲಿ ಬರದೇರೋ ರೀತಿಯಲ್ಲಿ ಜನ ಅವರಿಗೆ ಮನೆ ಇದು ಮಾಡಿದ್ದಾರೆ ಅದನ್ನ ಅವ್ರು ಅರ್ಥ ಮಾಡ್ಕೊಳ್ಬೇಕು ಹಾಗಾಗಿ ದಲಿತ ಸಂದರ್ಶನಿ ಅಂಬೇಡ್ಕರ್ ವತಿಯಿಂದ ಇವತ್ತು ಅನೇಕ ನಮ್ಮ ಹಿರಿಯ ಪ್ರಗತಿಪರ ಚಿಂತಕರು ನಮ್ಮ ಹಿಂದುಳಿದ ಜಾತಿಗಳ ಒಕ್ಕೂಟದ ನಾಯಕರುಗಳು ಎಲ್ಲ ಇಲ್ಲಿ ಬಂದಿದ್ದಾರೆ ನಮ್ಮ ಹೋರಾಟದಿಂದ ನಮ್ಮ ಹೋರಾಟದಿಂದ ಹೋರಾಟ ಇದು ಆರಂಭನೂ ಅಲ್ಲ ಅಂತ್ಯನೂ ಅಲ್ಲ ಎಲ್ಲಿ ತನಕ ಈ ದೇಶದಲ್ಲಿ ಈ ಮನೋಧಿಗಳು ಇರ್ತಾರೆ ಅಲ್ಲಿ ತನಕ ಈ ಹೋರಾಟ ಮುಂದುವರಿತಾನೆ ಇರುತ್ತೆ ಸೊ ಹಂಗಾಗಿ ಇದು ಇವತ್ತಿಗೆ ಮುಗಿಯುವಂತ ಹೋರಾಟ ಅಲ್ಲ ಸೊ ಜನ ಅರ್ಥ ಮಾಡ್ಕೊಳ್ಬೇಕು ಅರ್ಥ ಮಾಡಿಕೊಂಡು ಇಂತ ವಿಕುಟ ಮನಸ್ಸುಗಳಿಗೆ ಬುದ್ಧಿ ಕಲಿಸ್ಬೇಕು